ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. karna ಧಾರಾವಾಹಿಯ ಹಿಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ nidhi ಅವರು ಕಾರ್ತಿಕ್ ಕೊಟ್ಟಿರೋ ಗಿಫ್ಟನ್ನು karna ಅವರೇ ಕೊಟ್ಟಿದ್ದಾರೆ ಅಂತ ತುಂಬಾನೇ ಖುಷಿ ಪಡ್ತಾ ಇರ್ತಾರೆ. ಆಗ nitya ಅವರು ಬಂದು, nidhi ನಿನ್ನ ಹುಡುಗಂಗೆ ಫಸ್ಟ್ ಬರೋದಕ್ಕೆ ಹೇಳು ಅಂತ ಹೇಳ್ತಾ ಇರ್ತಾರೆ. ಆಗ nidhi, ಅಕ್ಕ ಈ ಕೃಷ್ಣನೇ ನೋಡಿ ನೀನು ಹೇಳು ನನ್ನ ಹುಡುಗಂಗೆ ಅಂತ ಹೇಳ್ತಾರೆ. ಆಗ nitya ಅವರು, ನೀನು ಎಲ್ಲೇ ಇದ್ರೂ ಬಂದರೆ ಸರಿ, ಇಲ್ಲ ಅಂತಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳ್ತಾರೆ. ಆಗ nidhi ಅವರು, ಅಕ್ಕ ಇಷ್ಟೆಲ್ಲ ಜೋರು ಮಾಡಬೇಡ ಕಣಕ್ಕ, ಪಾಪ ನನ್ನ ಹುಡುಗ ಅಂತ ಹೇಳ್ತಾರೆ. karna ಅವರು ಒಂದು ಮನೆಯಲ್ಲಿ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ಆಗ nitya ಅವರಿಗೆ ಒಂದು ಫೋನ್ ಬರುತ್ತೆ, ಸೈಡಿಗೆ ಹೋಗ್ತಾರೆ. ಆಗ karna ಅವ್ರು ಕೂಡ ಬರ್ತಾರೆ. ಹೀಗೆ ಗಿಫ್ಟನ್ನು ಯಾರು ಕಳ್ಸಿರೋದು ನೋಡ್ತೀನಿ ಕೊಡಿ ಅಂತ karna ಅವರು nidhi ಹತ್ರ ಕೇಳ್ತಾರೆ. ನಿಮಗೆ ಯಾಕೆ ಬಿಡಿ ಸರ್, ನನ್ನ ಹುಡುಗ ನನ್ನನ್ನು ಪ್ರೀತಿ ಮಾಡೋ ಹುಡುಗ ನನಗೆ ಕಳಿಸಿದ್ದಾರೆ, ಅದನ್ನ ನೀವೇನಕ್ಕೆ ನೋಡ್ತೀರಾ, ನಿಮ್ಗೆ ಏನಾಗಬೇಕು ಅದನ್ನ ನೋಡಿ ಅಂತ ಹೇಳ್ತಾರೆ. ಆಗ ಕರ್ಣಂಗೆ ತುಂಬಾನೇ ಕೋಪ ಬರುತ್ತೆ. ಸರಿ ಆಯ್ತು ಬಿಡಿ ಅಂತ ಹೇಳಿ ಅಲ್ಲಿಂದ ಕೋಪ ಮಾಡಿಕೊಂಡು ತುಂಬಾನೇ ಜಲಸ್ ಫೀಲ್ ಮಾಡಿಕೊಂಡು karna ಅವರು ಹೊರಡ್ತಾರೆ. ಆಗ nidhi ಅವರು ಕೂಡ ಹಿಂದೆನೆ ಸರ್ ಸರ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೋಗ್ತಾರೆ. ಆಗ karna ಅವರು ಸ್ವಲ್ಪ ದೂರ ಹೋಗಿ ನಿಂತ್ಕೊಂಡು, ನನ್ಗೆ ಯಾಕೆ ಈ ರೀತಿ ಆಗ್ತಾ ಇದೆ, ನಾನು ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಾ ಇದ್ದೀನಿ, ನನ್ಗೆ ಯಾಕೆ ಈ ಥರ ಜಲಸ್ ಫೀಲ್ ಆಗ್ತಿದೆ, ಇದೇನೇನು ಲವ್ವಾ ಅಂತ ಅಂದ್ಕೊಂಡು ಮನಸ್ಸಲ್ಲೇ ತನ್ನ ಲವ್ವನ್ನು ರಿಯಲೈಸ್ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾರೆ. ಆಗ nidhi ಕೂಡ ಹಬ್ಬನ ಮುಗಿಸಿ, ಅಕ್ಕ ನನಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಹಾಸ್ಪಿಟಲಲ್ಲಿ ಅಂತ ಕರ್ಣನ ಹುಡ್ಕೊಂಡು ಹೋಗ್ತಾರೆ. ಆಗ ನಿತ್ಯಂಗೆ ಅರ್ಥ ಆಗುತ್ತೆ ತನ್ನ ಹುಡುಗನ್ನ ಹುಡ್ಕೊಂಡು ಹೋಗ್ತಾ ಇರೋದು ಅಂತ ಹೇಳ್ಬಿಟ್ಟು ತೇಜಸ್ನ ಕರ್ಕೊಂಡು, ತೇಜಸ್ ನಾವು ಇವತ್ತು nidhi ಹುಡುಗನ್ನ ಯಾರು ಅಂತ ಕಂಡುಹಿಡಿಲೇಬೇಕು, ಬಾ ತೇಜಸ್ ಅಂತ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಅಲ್ಲಿ nidhi ಅವರು karna ಅವ್ರನ್ನೇ ಹುಡುಕ್ತಾ ಇರ್ತಾರೆ. ಆಗ karna ಅವರು ನಿಧಿನ ನೋಡಿ ಸೈಡಿಗೆ ಎಳ್ಕೊಂಡು ಮಾತಾಡಿಸ್ತಾ ಇರ್ತಾರೆ. ಆಗ nitya ಅವರು ಕೂಡ ಹೋಗ್ತಾರೆ. ನಿಧಿನ ನೋಡಿ nidhi ಹುಡುಗ ಇಲ್ಲೇ ಇರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ karna ಅವರು ಅಲ್ಲೇ ಎದುರುಗಡೆ ನಿಂತಿರ್ತಾರೆ. ಆಗ karna ಅವರ ನೋಡಿ, ಆದ್ರೆ karna ಅವರ karna ಅವರೇ ಹುಡುಗನ, ಓ karna ಅವರು ಮನೆಗೆ ಅಗ್ಲಗ್ಲ ಬರ್ತಾ ಇದ್ದಾರೆ ಅಂತ ಅಂದ್ರೆ ಓ ಇದೇ ವಿಷಯನ ಅಂತ ಯೋಚನೆ ಮಾಡ್ತಾ ತೇಜಸ್ ಹತ್ರ ಹೇಳ್ತಾ ಇರ್ತಾರೆ. ಆಗ ತೇಜಸ್ ಅವರು ತುಂಬಾನೇ ಖುಷಿ ಪಡ್ತಾರೆ. ಇದೆಲ್ಲ ಹೇಗಾಯ್ತು, ಯಾವ ತರ ಆಯ್ತು ಅಂತ ಯೋಚನೆ ಮಾಡ್ತಿರ್ತಾರೆ. ನನಗೆ ಇದೇ ಚಿಂತೆ ಆಗ್ತಾ ಇರೋದು, ನನ್ನ ವಿಷಯದಲ್ಲಿ ಶಾಂತಿ ತುಂಬಾನೇ ಬೇಜಾರು ಮಾಡ್ಕೊಂಡಿದ್ರು, ತುಂಬಾನೇ ನೋವನ್ನ ಅನುಭವಿಸಿದ್ದಾರೆ. ಅದೇ ರೀತಿ nidhi ವಿಷಯದಲ್ಲೂ ಆಗ್ಬಾರ್ದು. karna ಅವರು ಎಷ್ಟು ಶ್ರೀಮಂತರು ನಿಮಗೆ ಗೊತ್ತಲ್ವಾ ತೇಜಸ್, ಹೀಗಿರುವಾಗ ನಿಧಿನ ಒಪ್ಕೊಳ್ತಾರ, ನಮ್ಮನ್ನ ಒಪ್ಕೊಳ್ತಾರ, ಅವ್ರ ಸ್ಟೇಟಸ್ ಏನು, ಅವ್ರ ಅಂತಸ್ತೇನೋ, ಈ ರೀತಿ ಇರುವಾಗ ಇದೆಲ್ಲ ಸರಿ ಹೋಗುತ್ತಾ ನಮಗೆ, ನಮಗೂ ಅವ್ರಿಗೂ ಸರಿ ಹೋಗುತ್ತಾ ಅಂತ ಯೋಚನೆ ಮಾಡ್ತಾ ಚಿಂತೆ ಮಾಡ್ತಾ ಇರ್ತಾರೆ. ಈ ಕಡೆ karna ಮತ್ತೆ nidhi ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಈ ಗಿಫ್ಟನ್ನ ನಿಮಗೆ ಕಳ್ಸಿರೋದು ಯಾರು ಗೊತ್ತಾ, ಕಾರ್ತಿಕ್ ಅಂತ karna ಅವರು ಹೇಳ್ತಾರೆ. ಆಗ nidhi, ಹೌದಾ, ಎಷ್ಟು ಪ್ರೀತಿ ಮಾಡ್ತಾರೆ ನನ್ನ, ನಮ್ಮಕ್ಕ ಯಾವಾಗಲೂ ಹೇಳ್ತಾ ಇದ್ಲು, ನಾವು ಯಾರನ್ನ ಪ್ರೀತಿ ಮಾಡ್ತೀವೋ ಅದು ಮುಖ್ಯ ಅಲ್ಲ, ನಮ್ಮನ್ನ ಯಾರು ಪ್ರೀತಿ ಮಾಡ್ತಾರೋ ಅವ್ರನ್ನ ಪ್ರೀತಿ ಮಾಡಬೇಕು ಅಂತ. ಸರ್ ಕಾರ್ತಿಕ್ ನನ್ನನ್ನು ಎಷ್ಟು ಪ್ರೀತಿ ಮಾಡ್ತಾರೆ, ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ karna ಅವರು ತುಂಬಾನೇ ಹುರ್ಕೊಳ್ತಾ ಇರ್ತಾರೆ. ಈ ಕಡೆ ಕಾರ್ತಿಕ್ಕು ಒಂದು ಹುಡುಗಿ ಹತ್ರ nidhiನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಕಾರ್ತಿಕ್ ಹೇಳ್ತಾ ಇರೋದು ಎಲ್ರಿಗೂ ಕೇಳಿಸ್ತಾ ಇರುತ್ತೆ, ಯಾಕಂದ್ರೆ ಅವ್ರ ಪಕ್ಕ ಮೈಕೆ ಇರುತ್ತೆ. ಒಟ್ನಲ್ಲಿ nityaಗೆ nidhi ಹುಡುಗ ಯಾರು ಅಂತ ಗೊತ್ತಾಗಿದೆ. karnaಗಂತೂ ಕಾರ್ತಿಕ್ ಮೇಲೆ ತುಂಬಾನೇ ಕೋಪ ಬಂದಿದೆ. nidhi ತನ್ನ ಪ್ರೀತಿನ ಹೇಳ್ಕೊಳ್ಳಿ karna ಸರ್ ನನ್ನ ಹತ್ರ ಅಂತ ಬೇಕು ಅಂತಾನೆ ಹುರಿಸ್ತಾ ಇರ್ತಾರೆ. nidhiಗೆ ಕಾರ್ತಿಕ್ ಗಿಫ್ಟ್ ಕಳಿಸಿರೋದನ್ನ karna ಅವರು ಸಹಿಸ್ಕೊಳ್ತಾ ಇಲ್ಲ. karna ಅವರು ಕಾರ್ತಿಕ್ಗೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.